ಕಾಳಜಿಯನ್ನು ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ಈ ಶೋಷಿತ ಸಮುದಾಯಗಳನ್ನು ದೇವರು, ಧರ್ಮ ಮತ್ತು ಸಂಪ್ರದಾಯಗಳ ಹೆಸರಿನಲ್ಲಿ ತುಳಿತಾ ಬಂದಿರತಕ್ಕಂಥ ಮನಸ್ಸುಗಳಿಗೆ ಸಹಿಸಕ್ಕಾಗ್ತಾ ಇಲ್ಲ. ಆದ್ದರಿಂದ ಈ ಸ್ಥಾಪಿತ ಹಿತಾಸಕ್ತಿಗಳು ರಾಜ್ಯ ರಾಜಕೀಯದಲ್ಲಿ ಬಿಕ್ಕಟ್ಟಿನ ಅತಂತ್ರ ಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ಬಹಳ ಹತಾಶವಾದಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅವರೇ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಆರೋಪ ಮಾಡಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಕ್ಕಂಥ ಪ್ರಯತ್ನ, ಮತ್ತೆ ಬಂದಿರತಕ್ಕಂಥ ಸಿದ್ದರಾಮಯ್ಯನವರಿಗೆ ಕುಟಿಲ ತಂತ್ರಗಾರಿಕೆಯಿಂದ ಕಾಲೆಳೆಯೋ ಕೆಲಸ ಮಾಡಬೇಡಿ, ನಿಮ್ಮ ಅಧಿಕಾರಕ್ಕೋಸ್ಕರ ನೀವು ಒಂದು ರಾಜಕೀಯದ ದುಷ್ಟ ಪರಂಪರೆಯ ಇತಿಹಾಸಕ್ಕೆ ನಾಂದಿ ಆಡಬೇಡಿ ಅಂತೇಳಿ ಅವನ್ನ ದುರ್ಬಳಕೆ ಮಾಡ್ಕೊಳ್ದೇ ಇರ್ತಕ್ಕಂಥ ಶ್ರೀಮತಿ ಸಿದ್ದರಾಮಯ್ಯನವರ ಮನೆಯವರ ಹೆಸರನ್ನ ಎಳೆದು ತಂದಿರತಕ್ಕಂಥದ್ದು ಇವರ ಕುಟಿಲವಾದಂತಹ ರಾಜಕೀಯ ತಂತ್ರಕ್ಕೆ ನಾನು ಕಡಾಖಂಡಿತವಾಗಿ ಜಗದ್ಗುರು ಪೀಠ ಛಲವಾದಿ ಮಠದಿಂದ ನಾನು ಬಹಳ ಕಠೋರವಾದಂಥ ಮಾತುಗಳಲ್ಲಿ ಪದಗಳನ್ನು ಬಳಕೆ ಮಾಡಿ ಖಂಡನೆಯನ್ನ ಮಾಡ್ತೇನೆ. ಹಾಗೆ ಈ ನಮ್ಮ ರಾಜ್ಯಪಾಲರು ಇದಕ್ಕೆ ಯಾರೋ ಒಬ್ಬರು ಕಂಪ್ಲೇಂಟನ್ನು ಕೊಟ್ಟರು ಅಂತೇಳಿ ಹಿತಾಸಕ್ತಿ ವಹಿಸಿ ಬಹಳಷ್ಟು ರಾಜ್ಯದ ಹಿತಾಸಕ್ತಿಯನ್ನ ಕಾಪಾಡ್ಕೊಳ್ಳುವಂಥ ಹಿತಾಸಕ್ತಿಯನ್ನ ಯಾಕೆ ತೋರಲಿಲ್ಲ, ಇದನ್ನು ನಾನು ಬಹಳ ವಿಷಾದನೀಯವನ್ನ ವ್ಯಕ್ತಪಡಿಸ್ತೇನೆ. ಹಾಗಾಗಿ ಇಂಥ ಕ್ರಮವನ್ನ ನಾನು ಕೂಡ ಖಂಡನೆಯನ್ನ ಮಾಡ್ತೇನೆ. ಹಾಗೆ ಈ ಪರಿಶಿಷ್ಟರ ನಿಧಿ ದುರ್ಬಳಕೆಯಾಗಿದೆ ಅಂತ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಇವತ್ತು ಏನೆಲ್ಲ ಕಾನೂನು ಇದೆ, ಪರಿಶಿಷ್ಟ ಹಗರಣಗಳೇನಿದ್ದಾವೆ ಅವಕ್ಕೆಲ್ಲ ಸಮಗ್ರ ತನಿಖೆ ಆಗಲಿ, ಅವ್ರ ಮೇಲೆ ಕ್ರಮ ಜರುಗಿಸೋದಕ್ಕೆ ಇದೇ ಮುಖ್ಯಮಂತ್ರಿಗಳಿಗೆ ನಾನು ಒತ್ತಾಯವನ್ನ ಮಾಡ್ತೇನೆ. ಅಧಿಕಾರಿಗಳಿರಲಿ, ರಾಜಕಾರಣಿಗಳಿರಲಿ, ಯಾವುದೇ ಹಂತದ ಗುತ್ತಿಗೆದಾರರು, ಮಧ್ಯವರ್ತಿಗಳು ಭಾಗವಹಿಸಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಕ್ರಮ ಕೈಗೊಳ್ಳೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ಜಗದ್ಗುರು ಪೀಠದಿಂದ ಒತ್ತಾಯವನ್ನ ಮಾಡ್ತೇವೆ. ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ರಿ ಅಂತ ಹೇಳ್ತೇವೆ. ಹಾಗೆ ನಾವು ನಮ್ಮ ರಾಜ್ಯದ ಪ್ರಜ್ಞಾವಂತ ಜನಕ್ಕೆ ಮತ್ತೆ ಅದರಲ್ಲೂ ನಮ್ಮ ಸಮುದಾಯಗಳ ಮಠಾಧೀಶರಿಗೆ ಹಾಗೆ ನಮ್ಮ ಪೀಠಾಧಿಪತಿಗಳಿಗೆ ಕೂಡ ನಾವು ಧರ್ಮಗುರುಗಳಿಗೂ ಕೂಡ ಎಲ್ಲರಿಗೂ ಕೂಡ ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಈ ಪ್ರೆಸ್ ಮೀಟ್ ಮುಖಾಂತರ ಏನು ತಮ್ಮ ತಮ್ಮ ಶಿಷ್ಯಂದಿರು ಇದ್ದಾರೆ, ಯಾವತ್ತೂ ಕೂಡ ಧರ್ಮದ ದಾರಿಯಲ್ಲಿ ನಡೆದುಕೊಳ್ಳೋದಕ್ಕೆ ಪ್ರೇರೇಪಣೆಯನ್ನು ಮಾಡಿ ಅಧರ್ಮದಿಂದ ಹೋಗಿ ಒಂದು ಕೆಟ್ಟ ರಾಜಕೀಯ ಇತಿಹಾಸ ಪರಂಪರೆಯನ್ನು ಮುಂದುವರಿಸೋದಕ್ಕೆ ಯಾರೂ ಕೂಡ ಪ್ರೇರೇಪಣೆ ಮಾಡೋದು ಬೇಡ. ತಮ್ಮ ತಮ್ಮ ಶಿಷ್ಯರುಗಳಿಗೆ ಅಧಿಕಾರಕ್ಕೆ ಅರ್ಹರಿದ್ದಾರೆ ಅಂತಕ್ಕಂಥದ್ದು ಇಡೀ ನಾಡಿನ ಜನತೆಗೆ ಗೊತ್ತಿದೆ. ಅದಕ್ಕೆ ದುಷ್ಟಬುದ್ಧಿ, ದುಷ್ಟತನದ ಅಧಿಕಾರ ಹಿಡಿಯುವಿಕೆ ಬೇಡ ಅಂತಕ್ಕಂಥದ್ದನ್ನು ನಾನು ನಮ್ಮ ಮಠಾಧೀಶರಲ್ಲಿ ವಿನಮ್ರವಾಗಿ ಕೇಳ್ಕೊಳ್ತೇನೆ. ಹಾಗೆ ಇವಕ್ಕೆಲ್ಲವಕ್ಕೂ ಕೂಡ ಇವತ್ತು ಏನು ಆಡಳಿತ ಪಕ್ಷದಲ್ಲಿರೋರು ಒಳಗೊಳಗೆ, ವಿರೋಧ ಪಕ್ಷದಲ್ಲಿರೋರು ಮೇಲ್ನೋಟಕ್ಕೆ ಎಂದು ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಒಂದು ಗಂಭೀರವಾದಂಥ ವಿಚಾರವನ್ನು, ಒಂದು ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆಲ್ಲದಕ್ಕೂ ಕೂಡ ಇತಿಶ್ರೀ ಆಡಬೇಕು ಅಂತೇಳಿ ನಾನು ಇಲ್ಲಿ ಹೇಳ್ದಕ್ಕ ಇದರ ಹಿಂದೆ ಪುರೋಹಿತಶಾಹಿಗಳ ಕುತಂತ್ರ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ
ಸರ್, ನಿಮಗೆ ಪ್ರೂವ್ ಮಾಡೋಕ್ಕಾಗುತ್ತಾ?
ನಾನು ಇವತ್ತು ಪ್ರೆಸ್ ಮೀಟ್ ಮಾಡಿ ಆ ಒಂದು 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 ವಿಚಾರ ನಾನು ಏನು ಇಲ್ಲಿ ತನಕ ನಿಮಗೆ ಹೇಳ್ದೆ, ಆ ಪ್ರಶ್ನೆಗೆ ಉತ್ತರಗಳನ್ನು ನಮ್ಮ ವಕ್ತಾರರಾದಂಥ ಲೋಲಾಕ್ಷ ಅವರು ಉತ್ತರವನ್ನು ಕೊಡ್ತಾರೆ.
ನಂಬಿಕೆ ಇದೆ ಅಂತ ಹೇಳಿ, ನಾನು ಅನ್ಕೋತೀನಿ ಅಂತ ಹೇಳಿ.
ಗಂಭೀರವಾದ ಪ್ರಶ್ನೆ ಕೇಳಿದ್ದೀರಿ,
ಸರಿಯಾದ ಪ್ರಶ್ನೆ.
ನಾನು ಒಪ್ಪಿದ್ದೇನೆ, ತಮ್ಮ ಮಹತ್ವಪೂರ್ಣ ಪ್ರಶ್ನೆ ಅದು. ಈಗ ಸಿದ್ದರಾಮಯ್ಯ ಅವರ ಅವರ ಹೆಂಡತಿ ಜಮೀನಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದಿದೆ. ಅದರಲ್ಲಿ
ನಾನು ಕೊಡಲಿ ಬೆಂಡ್.
ಆ ಬಡಾವಣೆಗಳನ್ನು ಒದಗಿಸುವುದರಲ್ಲಿ ಕಾನೂನು ನಿಯಮಾವಳಿಗಳ ಉಲ್ಲಂಘನೆ ಆಗಿದೆ ಮತ್ತೆ ಅಕ್ರಮಗಳು ನಡೆದಿವೆ ಎಂಬ ಆಪಾದನೆ ಕೇಳಿಬಂದಿದೆ. ಈ ಆಪಾದನೆಗಳನ್ನು ಯಾರು ತನಿಖೆ ಮಾಡಬೇಕು? ರಾಜ್ಯದ ತನಿಖಾ ಸಂಸ್ಥೆ ತನಿಖೆ ಮಾಡಬೇಕು ಅಥವಾ ನ್ಯಾಯಾಂಗ ತನಿಖೆ ಮಾಡಬೇಕು? ನಮ್ಮ ಸಮಾಜ ಒಂದು ಡೆಮೊಕ್ರೆಟಿಕ್ ಆದ ಸೊಸೈಟಿಯಲ್ಲಿ ನಾವು ಪೊಲೀಸ್ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ಲದಿದ್ದಾಗ ನಾವು ಏನು ಮಾಡ್ತೀವಿ? ಸಾಮಾನ್ಯವಾಗಿ ನ್ಯಾಯಾಂಗ ತನಿಖೆ ಮಾಡಿ ಒಂದು ಎನ್ಕ್ವೈರಿ ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡಿ ಹೇಳಿ ಒತ್ತಾಯ ಮಾಡ್ತೀವಿ. ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಕರ್ನಾ ರಾಜ್ಯ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳನ್ನು ದೇಸಾಯಿ ಅವರ ನೇತೃತ್ವದಲ್ಲಿ ಒಂದು ಎನ್ಕ್ವೈರಿ ಕಮಿಷನ್ ಮಾಡಿದ್ದಾರೆ. ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದೆಲ್ಲ ತಮ್ಗೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ, ತಾವು ಕೇಳಿದರೆ ಅದನ್ನು ಕೂಡ ಹೇಳಬಹುದು.
ಅಲ್ಲಿ ಹೊರಗೆ ಹೋಗಿ ಹೇಳು ಗುರು.
ಅದರಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಆ ಕಮಿಷನ್ನ ಕಾರ್ಯವ್ಯಾಪ್ತಿಯಲ್ಲಿ ದಯವಿಟ್ಟು ಅವರಿಗೆ ಭಿನ್ನ ಮತ ಇದ್ದರೆ ಅದನ್ನ ಆ್ಯಡ್ ಮಾಡುವಂತ ಅಧಿಕಾರ ಅವರಿಗಿದೆ. ಅವರು ಅದನ್ನ ಹೇಳ್ಬೋದು, ಇಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಇದನ್ನು ಆ್ಯಡ್ ಮಾಡಬೇಕು ಹೇಳಿ ಅವ್ರು ಹೇಳ್ಬೋದು. ಅದನ್ನು ಎಷ್ಟು ಅವರಿಗೆ ಬೇಕಾಗಿದೆ ಹೇಳಿ, ಯಾಕೆಂದ್ರೆ ಆ ಆದೇಶವನ್ನು ಹೊರಡಿಸ್ ಹೊರಡಿಸಿರುವುದು ತಮಗೆಲ್ಲ ಗೊತ್ತಿರುವ ಹಾಗೆ ಸಹಜವಾಗಿ ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಮತ್ತು ಅವರ ಹೆಸರಿನಲ್ಲೇ ಹೊರಡಿಸಲಾಗ್ತದೆ. ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಡ ಒಳಾಡಳಿತ ಇಲಾಖೆ, ಕಾನೂನು ಮತ್ತು ಸುವ್ಯವಸ್ಥೆ ಇಲಾಖೆ ಆದೇಶ ಹೊರಡಿಸಿದೆ, ಕಾನ್ಸ್ಟಿಟ್ಯೂಟ್ ಮಾಡಿದೆ. ಇಪ್ಪತ್ತ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅನ್ನು ಇಶ್ಯೂ ಮಾಡಿದೆ.
ಸರ್, ನೀವು ಎಲ್ಲ ಪ್ರೊಸೀಜರ್ ಬಗ್ಗೆ ಹೇಳ್ತಾ ಇದ್ದೀರಿ ಅಲ್ವಾ?
ಅಲ್ಲಲ್ಲ, ನಾನು ನಮ್ಮ no no just listen to me.
procedure ಅಲ್ಲೇ ಬಂದ್ಬಿಡ್ತೀನಿ ಸರ್.
ಅಲ್ಲ, ನಾನು ಹೇಳ್ತೀನಿ.
ಸರ್, ನೀವು ದೊಡ್ಡದಾಗಿ
ಈಗ ಒಂದು ಯಾವುದೇ ಒಂದು ಆಪಾದನೆ ಬಂದಾಗ ತನಿಖೆ ಮಾಡೋದು ಯಾರು? ಒಂದೇ ಪೊಲೀಸ್ ಇಲಾಖೆ ಅ- ಅಥವಾ ಅವರ ಮೇಲೆ ನಂಬಿಕೆ ಇಲ್ಲ ಅಥವಾ ಅವರ ಮೇಲೆ ಆ ಆಪಾದನೆಗೊಳಗಾಗ್ತದೆ ಎಂಬ ಕಾರಣಕ್ಕಾಗಿ ಎನ್ಕ್ವೈರಿ ಕಮಿಷನ್ ಅದನ್ನು ಮಾಡಿದ್ದಾರೆ.
ಕನ್ಸರ್ನ್ ಡಿಪಾರ್ಟ್ಮೆಂಟ್.
ಈಗ ಅದನ್ನು ಮಾಡಿದ ಮೇಲೆ ಗವರ್ನರ್ನ ಜವಾಬ್ದಾರಿ ಏನಾಗಿತ್ತು? ಅದರಲ್ಲಿ ಏನಾದರೂ ಅವರಿಗೆ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಡಿಸ್ಪ್ಯೂಟ್ ಇದ್ರೆ, ಅಸಮ್ಮತಿ ಇದ್ರೆ, ಅದಕ್ಕೆ ಮುಖ್ಯಮಂತ್ರಿಗಳಿಗೆ ನಿರ್ದೇಶನ ಕೊಡಬಹುದಾಗಿತ್ತು, ಇಂಥ ಇಂಥದ್ದನ್ನು ಸೇರಿಸಿ ಹೇಳಿ. ಅಂಥದ್ದನ್ನು ಅವರು ಮಾಡಲಿಲ್ಲ. ಈಗ ಅವರ ವಿರುದ್ಧ ಒಬ್ಬ ನಮ್ಮ ಕರ್ನಾಟಕದ ಪ್ರಜೆ ಒಬ್ಬರು ದೂರು ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ. ಅವರಿಗೆ ಯಾಕಂದ್ರೆ ಸರ್ಕಾರ ಇರುವುದು ಸಂವಿಧಾನದ ವಿಧಿಯಲ್ಲಿ ಸರ್ಕಾರ ಇರುವುದೇನು? ರಾಜ್ಯಪಾಲರು. ಯಾಕಂದ್ರೆ ರಾಜ್ಯಪಾಲರು vested with the executive power, ಅವರಲ್ಲೇ ಅಧಿಕಾರ ಇರೋದು, ಕಾರ್ಯಾಂಗದ ಅಧಿಕಾರದ ಮುಖ್ಯಸ್ಥರು ಅವರು ರಾಜ್ಯದಲ್ಲಿ. ಅವರ ಹೆಸರಿನಲ್ಲಿ ಒಂದು ಆದೇಶ ಆದಾಗ ಅವರಿಗೆ ಅದರಲ್ಲಿ ಅಸಮ್ಮತಿ ಇದ್ರೆ ಅದರಲ್ಲಿ ಯಾವುದೇ ರೀತಿಯ ಕೊರಿಜೆಂಡಮ್ ಇಶ್ಯೂ ಮಾಡುವ ಅಧಿಕಾರ ಅವರಿಗಿದೆ, ಅವರು ಮಾಡಬಹುದಾಗಿತ್ತು. ಆ ವ್ಯಕ್ತಿಗಳಿಗೆ ನೂರಕ್ಕೆ ನೂರು ಆಗುವಂತ, ನಾನು ಬೇಕಾದ್ರೆ ಓದ್ತೇನೆ, ಆ ಪ್ರೊವಿಷನ್ ಓದ್ತೇನೆ, ಅಂಥದ್ದನ್ನು ಅದಕ್ಕೆ ಕೊಡಬಹುದು ಹೇಳಿ ಅದೇ ಕಾಯ್ದೆ ಸೆಕ್ಷನ್ ಎ ನಲ್ಲಿ ಹೇಳ್ತದೆ. ಸೆಕ್ಷನ್ ಸೆವೆನ್ ಡಿ ಡೀಮ್ಡ್ ಎಲೊಕೇಶನ್ ಇದ್ದ ಪ್ರೊವಿಷನ್ ಅನ್ನ ಸಿದ್ದರಾಮಯ್ಯ ಅವರು ಬಂದಾಗ ಅದನ್ನ ತೆಗೆದು ಹಾಕಿದ್ದಾರೆ. It has been deleted. ಈಗ ಸೆವೆನ್ ಸಿ ನಲ್ಲಿ ಕು- ಕುಟುಂಬ ಕಲ್ಯಾಣ ಇಲಾಖೆ, ಆರೋಗ್ಯ ಇಂಥ ಡೀಮ್ಡ್ ಯಾವ್ದು ಎಲೊಕೇಶನ್ ಮಾಡಬೇಕಾಗ್ತದೋ ಅಂಥದಕ್ಕೂ ಕೂಡ ಪ್ರೊವಿಷನ್ ಇದೆ, ಅದು ಕಾಯ್ದೆಯಲ್ಲಿದೆ. ನಾವು ಹೇಳುವುದೇನು ಹೇಳಿದ್ರೆ, ಒಂದು ವೇಳೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಹಣವನ್ನ ಆಸ್ it is ಬಳಸಿದೆ ಅಂತ ತಿಳ್ಕೊಳ್ಳಿ. ಈಗ ಎರಡು ವರ್ಷದಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತಾರು ಕೋಟಿ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸಲಾಗಿದೆ ಎಂಬುದಿದೆ. ಪ್ರಥಮ ಪ್ರಥಮ ವರ್ಷದಲ್ಲಿ ಹನ್ನೊಂದು ಸಾವಿರದ ನೂರ ಹದಿನಾಲ್ಕು ಕೋಟಿ, ಈ ವರ್ಷದಲ್ಲಿ ಇಪ್ಪತ್ತೈದು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿಯನ್ನ ಡೈವರ್ಟ್ ಮಾಡಕ್ಕೆ ಅವರು ಮಾಡಿದ್ದಾರೆ.
ಮುನ್ನೂರು ಕೋಟಿ
ಇಲ್ಲಿ ಪ್ರಶ್ನೆ ಇರುವುದು ಆಗ್ಲಿಕ್ಕೆ ಎಲೊಕೇಶನ್ ಆಗ್ಬೇಕಲ್ಲ.
ಆಗಿದೆ.
It has been ಇದನ್ನು ಆಲೋಚನೆ ಮಾಡಿ ನೀವು. ಇನ್ನು ಮಾರ್ಚ್ವರೆಗೆ ವರ್ಷ ಇದೆ.
ಹಾಂ ಸರ್.
ತಾವು ನಾವು ಅದರ ಬಗ್ಗೆ ಕೆಲಸ ಮಾಡಿದವರು ಬಹಳ ವರ್ಷ.
ಸಿ ಎಂ ಇರ್ಬೇಕಲ್ಲ, ಅದಕ್ಕೆ ಈಗ Protection.
No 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 just listen to me. ಬಹಳ ವರ್ಷಗಳಿಂದ ಇದರ ಬಗ್ಗೆ ಕೆಲಸ ಮಾಡಿದವರು ನಾವು. ಯಾಕೆ ಹೇಳ್ತಾ ಇದ್ದೇನೆ ಹೇಳಿದ್ರೆ, ಇದನ್ನು ಎಲೊಕೇಟ್ ಮಾಡೋಕ್ಕೆ ಮಾಡಿದ್ದಾರೆ. ಇಲ್ಲಿ ಪ್ರಶ್ನೆ ಇರುವುದಿಷ್ಟೇ, ಇದನ್ನು ಕಾನೂನು ಪ್ರಕಾರ ಡೈವರ್ಟ್ ಮಾಡಿದ್ದಾರೆ.
ಸರ್, ಕೇಸ್ ಏನಾಗಿದೆ ಸರ್? ಕೇಸ್ ಏನಾಗಿದೆ?
ತೆಗೆದುಕೋಬೇಕಾದಂಥ ಅಗತ್ಯ ಇಲ್ಲ. ನಾನು ಕ್ಲಿಯರ್ ಆಗಿ ಡಿಕ್ಲೇರ್ ಮಾಡಿರೋ ಅಂಶ ಏನು ಅಂತಂದರೆ, ಏನು ಇವತ್ತು ಗೊಂದಲಗಳು ಏನೇನೋ ನಡೆದಿದೆ, ಅದರಲ್ಲಿ ನಾನು ಜಗದ್ಗುರು ಛಲವಾದಿ ಗುರುಪೀಠ, ನಮ್ಮ ಛಲವಾದಿ ಸಮುದಾಯ ಸಿದ್ದರಾಮಯ್ಯನವರ ಪರವಾಗಿ ಹಿತಾಸಕ್ತಿಯನ್ನು ವಹಿಸ್ಕೊಂಡಿದೆ. ಎರಡನೇದು, ಇಲ್ಲಿ ಏನೇನು ಆಗಬೇಕಾಗಿತ್ತು ಅದನ್ನು ಸಂವಿಧಾನಬದ್ಧವಾಗಿ ಎಲ್ಲ ಸಮಸ್ಯೆಗೂ ಉತ್ತರ ಇದೆ. ಅದನ್ನು ಯಾರ್ಯಾರಿಗೆ ಹೇಗೆ ಹೇಗೆ ಬೇಕೋ ಹಾಗೆ ಇಂಟರ್ಪ್ರಿಟೇಷನ್ ಮಾಡಿ ಸಾರ್ವಜನಿಕರನ್ನ ಗೊಂದಲ ಮಾಡೋದು ಬೇಡ. ಅದಕ್ಕೆ ಆಯಾಯ ಪ್ರಾಧಿಕಾರಗಳು ಪರ್ಫೆಕ್ಟಾಗಿ ಕೆಲಸ ಮಾಡ್ತವೆ. ಆ ಬಗ್ಗೆ ನಮಗೆ ಹಿತಾಸಕ್ತಿ ಇದೆ. ಹಾಗಾಗಿ ಏನೇನು ನ್ಯೂಸೆನ್ಸನ್ನು ಮಾಡ್ತಾ ಇರ್ತಕ್ಕಂಥ ನೇತಾರರು, ರಾಜಕಾರಣಿಗಳು ಅಂತ ಇದ್ದಾರೆ, ಅವರಿಗೆ ಗುರುಪೀಠಗಳು ಸರಿಯಾದಂಥ ತಿಳುವಳಿಕೆಗಳನ್ನು ನೀಡಿ, ಅಗತ್ಯ ಬಿದ್ದರೆ ಕಿವಿ ಹಿಂಡಿ. ದುಷ್ಟಬುದ್ಧಿಯ ದುಷ್ಟತನದ ರಾಜಕೀಯಕ್ಕೆ ನಾಂದಿ ಆಡೋದು ಬೇಡ. ನೋಡಿ, ಇವತ್ತು ಪರಿಶಿಷ್ಟ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಇವರೊಬ್ಬರು ಸರಳ ಸಜ್ಜನಿಕೆಯ ರಾಜಕಾರಣಕ್ಕೆ ಇವರು ಒಂದು ಎಳ್ಳು ನೀರು ಬಿಡೋದು ಬೇಡ ಅನ್ನೋ ಅಂಥ ಹಿತಾಸಕ್ತಿಯಿಂದ ದುಷ್ಟತನದ ಪರಮಾವಧಿಯನ್ನ ಹತ್ತಿಕ್ಕಿ ಕೂಡ ಸಂವಿಧಾನದ ಹಿತಾಸಕ್ತಿಯಲ್ಲಿ ನಾನು ಈ ಪ್ರೆಸ್ ಮೀಟ್ ಅನ್ನ ಮಾಡಿದ್ದೇನೆ.